ಮೊನ್ನೆ ದಿನ ಸ್ನೇಹಿತರೆ, ಎಲ್ ಎಫ್ ಸಿ ಕಾನ್ವೆಂಟ್ ಹತ್ರ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತಿರೋ ವಿಚಾರವಾಗಿ ಮತ್ತು ಮಕ್ಕಳಿಗೆ ತೊಂದರೆ ಆಗ್ತಿರೋ ವಿಚಾರವಾಗಿ, ಹಾಗೆ ನಮ್ಮ ಸಾರ್ವಜನಿಕರು ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ರೋಗಿಗಳಿಗಿರ್ಬೋದು, ಆಂಬ್ಯುಲೆನ್ಸ್ಗಿರ್ಬೋದು, ಆ ಟ್ರಾಫಿಕ್ಕಿಂದ ವಿಪರೀತ ತೊಂದರೆ ಆಗ್ತಿತ್ತು. ಆ ವಿಚಾರವನ್ನು ನಾನು ಟಿ ವಿ ಒನ್ನಲ್ಲಿ ಮಾತಾಡಿದ್ದೆ. ಆ ಸಂದರ್ಭದಲ್ಲಿ ಟಿ ವಿ ಒನ್ನವರು ಸುದ್ದಿ ಮಾಡಿ ಇವತ್ತು ಆ ಟ್ರಾಫಿಕ್ ಕ್ಲಿಯರ್ ಆಗಿ ಇವತ್ತು ಬೆಳಗಿನಿಂದಲೇ ಆ ಒಂದು ಕಾನ್ವೆಂಟ್ನ ಒಂದು ಸಂಸ್ಥೆ ಒಳಗಡೆ ಮಕ್ಕಳುಗಳನ್ನೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಒಂದು ಸುಸಜ್ಜಿತವಾದಂತಹ ಒಂದು ಜಾಗನ ನಿರ್ಮಾಣ ಮಾಡಿದ್ದಾರೆ. ಮೊದಲನೇದಾಗಿ ಈ ಒಂದು ಮಾಧ್ಯಮದ ಮುಖಾಂತರ ಟಿ ವಿ ಒನ್ನವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮತ್ತು ಈ ಒಂದು ಸಂದರ್ಭದಲ್ಲಿ ಮಾತಾಡಿದಾಗ ನಮ್ಮ ಕ್ಷೇತ್ರದ ಶಿಕ್ಷಣ ಅಧಿಕಾರಿಗಳಿರ್ಬೋದು, ಮತ್ತು ಎಲ್ ಎಫ್ ಸಿ ಕಾನ್ವೆಂಟ್ನ ಆಡಳಿತ ಮಂಡಳಿಯ ಎಲ್ಲ ಸಿಸ್ಟರ್ಸ್ಗಳಿರ್ಬೋದು, ಮತ್ತು ನಮ್ಮ ಟಿ ನರಸೀಪುರ ಠಾಣೆಯ ಪೊಲೀಸ್ನವ್ರು ಇರ್ಬೋದು, ಇವರೆಲ್ರಿಗೂ ಕೂಡ ಕೃತಜ್ಞತೆಯನ್ನು ತಿಳಿಸ ತಿಳಿಸೋಕ್ಕೆ ಬಯಸ್ತೀನಿ. ಯಾಕೆಂದರೆ ಇದು ನನ್ನೊಬ್ಬನ ಒಂದು ಆಸೆ ಅಲ್ಲ, ಸರಿಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ಈ ಒಂದು ಟ್ರಾಫಿಕ್ ಆಗ್ತಾಯಿತ್ತು. ಹಲವಾರು ಜನ ಇದ್ರ ವಿಚಾರವಾಗಿ ಸುಮಾರು ಜನಕ್ಕೆ ವಿಚಾರನೂ ಮುಟ್ಟಿಸಿದ್ರು, ಮತ್ತು ಹಲವಾರು ಕಡೆ ಒಂದು ಇದ್ರ ರೀತಿ ಇತ್ತು. ಆದರೆ ಇವತ್ತು ನಮ್ಮ ಹೋರಾಟದ ಒಂದು ಫಲ, ಮಾಧ್ಯಮ ಮಿತ್ರರ ಒಂದು ಸಹಕಾರ ಹಾಗೂ ಮತ್ತು ನಮ್ಮ ಎಲ್ಲ ಒಂದು ಅಧಿಕಾರಿಗಳ ಒಂದು ಸಹಕಾರದಿಂದ ಇವತ್ತು ಕ್ಲಿಯರ್ ಆಗಿದೆ. ಮುಂದಿನ ದಿನದಲ್ಲಿ ಈ ಥರ ಯಾವ್ದಾರ ಹೋರಾಟಗಳಿದ್ದರೆ ನಮ್ಮನ್ನು ಸಂಪರ್ಕ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೃತಜ್ಞತೆಯನ್ನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಕ್ಷೇತ್ರದ ಶಿಕ್ಷಣ ಅಧಿಕಾರಿಗಳಿಗೆ ಮೊದಲನೇದಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವ್ರಿಗೆ ನಾನು ದೂರವಾಣಿ ಮುಖಾಂತರ ಅವ್ರಿಗೆ ಕರೆ ಮಾಡಿದ್ದೆ. ಆ ಸಂದರ್ಭದಲ್ಲಿ ಇಲ್ಲ ಸರ್, ನಾನು ಅತಿ ಶೀಘ್ರದಲ್ಲಿ ನಾನು ಇದನ್ನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ರು. ಅಂಥ ಒಬ್ಬ ಪ್ರಾಮಾಣಿಕವಾದ ಕ್ಷೇತ್ರ ಶಿಕ್ಷಣ ಅಧಿಕಾರಿಗೆ ನಮ್ಮ ಮನವಿಗೆ ಸ್ಪಂದಿಸಿ ಆ ಒಂದು ಟ್ರಾಫಿಕ್ನ ಕ್ಲಿಯರ್ ಮಾಡಿದಂಥ ಪೊಲೀಸ್ ಇಲಾಖೆ ಇರ್ಬೋದು ಮತ್ತು ಎಲ್ ಎಫ್ ಸಿ ಕಾನ್ವೆಂಟ್ನ ಆಡಳಿತ ಮಂಡಳಿಗಿರ್ಬೋದು ಕೃತಜ್ಞತೆಯನ್ನು ಸಲ್ಲಿಸಿ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.